Hi, hello, ನಮಸ್ತೆ, welcome to Satish all in one Kannada YouTube channel. So ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಕರ್ನಾಟಕ ಶಾಲಾ ಪರೀಕ್ಷಾ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಅಂದರೆ ಸೆಕೆಂಡ್ ಪಿ ಯು ಸಿಗೆ ಸಂಬಂಧಿಸಿದ ಹಾಗೆ ಮಾದರಿ ಉತ್ತರಗಳನ್ನು ಈಗಾಗಲೇ ಸುಮಾರು ಜನ ಅಪ್ಲೋಡ್ ಮಾಡಿದ್ದಾರೆ ಯೂಟ್ಯೂಬ್ನಲ್ಲಿ. ಬಟ್ ಇದು scheme of valuation from the P U ಬೋರ್ಡ್ನಿಂದ ಎಕ್ಸಾಮನ್ ಎಕ್ಸಾಮ್ಗೆ ಸಂಬಂಧಿಸಿದ ಹಾಗೆ ಒಂದು ಕೀ ಆನ್ಸರ್ಸ್ ಅನ್ನುವಂಥದ್ದನ್ನ, ಅಂದರೆ ಸ್ಕೀಮ್ ಆಫ್ ವ್ಯಾಲ್ಯೂಯೇಷನನ್ನು ಈಗಾಗಲೇ ಅವರು ಇವತ್ತು ಬಿಟ್ಟಿದ್ದಾರೆ. ಸೊ ಹಾಗಾಗಿ ನೀವು ಅದನ್ನು ಡೌನ್ಲೋಡ್ ಕೂಡ ಮಾಡ್ಕೊಳ್ಬೋದು. ಸೊ ಇದರ ಲಿಂಕ್ ಅನ್ನುವಂಥದ್ದು, ಈ ಪೇಜ್ನ ಲಿಂಕ್ ಅನ್ನುವಂಥದ್ದು ನಾನು ನಮ್ಮ ಇದೇ ವಿಡಿಯೋದ ಕೊನೆಯಲ್ಲಿ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಅಥವಾ ನಮ್ಮ ಟೆಲಿಗ್ರಾಮ್ ಚಾನಲಲ್ಲೂ ಕೂಡ ಹಾಕಿರ್ತೀನಿ. ಅಲ್ಲಿಂದ ನೀವು ಈ ಲಿಂಕ್ ಅನ್ನುವಂಥದ್ದನ್ನ ಕ್ಲಿಕ್ ಮಾಡಿ ಇಲ್ಲಿಗೆ ಜಾಯಿನ್ ಆಗ್ಬೋದು. ಪಿ ಯು ಬೋರ್ಡ್ನವರು ಬಿಟ್ಟಿರ್ತಕ್ಕಂಥ ಆನ್ಸರ್ಸ್ಗೆ ನಿಮಗೆ ಬೇಕಾದರೆ ಆ ಆನ್ಸರ್ಸ್ ಬೇಕು ಅಂತಂದರೆ ಇಲ್ಲಿ ಕ್ಲಿಕ್ ಮಾಡಿ ನೀವು ಡೌನ್ಲೋಡ್ ಮಾಡ್ಬೋದು. ಈಗ ಫಾರ್ ಎಕ್ಸಾಂಪಲ್ ನಾನು ಯಾವುದಾದ್ರೂ ಒಂದು ಸಬ್ಜೆಕ್ಟ್ ನೋಡ್ತೀನಿ ನೋಡಿ, ಇಲ್ಲೆಲ್ಲ ಸಬ್ಜೆಕ್ಟ್ಸ್ ಇರುತ್ತೆ, ಕಾಮರ್ಸು, ಸೈನ್ಸು, ಆರ್ಟ್ಸ್ಗೆ ಸಂಬಂಧಿಸಿದ ಹಾಗೆ. ಸೊ ಇಲ್ಲಿ ನೀವು ನೋಡ್ಬೋದು. ಫಾರ್ ಎಕ್ಸಾಂಪಲ್ ಈಗ ನಾನು ಕನ್ನಡ, ನಿಮ್ಮ ಸಬ್ಜೆಕ್ಟ್ ಕೋಡ್ನ ನೋಡ್ಕೊಳ್ಳಿ, ಕೋಡ್ನ ನೋಡ್ಕೊಂಡು ನೀವು ಡೌನ್ಲೋಡ್ ಮಾಡ್ಬೋದು. ಈಗ ಫಾರ್ ಎಕ್ಸಾಂಪಲ್ ಕನ್ನಡಗೆ ಸಂಬಂಧಿಸಿದಾಗೆ ಫಸ್ಟ್ ಲ್ಯಾಂಗ್ವೇಜ್ ಕನ್ನಡ ನೋಡ್ತೀನಿ ನಾನು. ಸೊ ಅದು ಅದನ್ನು ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಡೌನ್ಲೋಡ್ ಮಾಡಿದ್ರೆ ಇಲ್ಲಿ ನೋಡ್ಕೋಬೋದು. So final key answer scheme of valuation, ಇದೇ ಒಂದು ಉತ್ತರಗಳ ಆಧಾರದ ಮೇಲೆ ನಿಮಗೆ ಎಕ್ಸಾಮ್ಗೆ ಸಂಬಂಧಿಸಿದಾಗೆ ನೀವು ಬರೆದಿರ್ತಕ್ಕಂಥ ಪೇಪರನ್ನು ಅವರು ವ್ಯಾಲ್ಯೂಯೇಷನ್ ಮಾಡ್ತಾರೆ. ಸೊ ಹಾಗಾಗಿ ಸೊ ನೀವು ಎಲ್ಲ ಸಬ್ಜೆಕ್ಟ್ಸ್ದು ಕೂಡ ನೀವು ನೋಡ್ಕೊಳ್ಬೋದು. ನೋಡಿಕೊಂಡ್ರೆ ನಿಮಗೆ ಅರ್ಥ ಆಗುತ್ತೆ ನೀವು ಎಷ್ಟು ಬರೆದಿದ್ದೀರಿ ಅಂತ ಹೇಳಿ. ಬೇರೆ ಸಬ್ಜೆಕ್ಟ್ಸು ಎಲ್ಲ ಕೂಡ ಇಲ್ಲಿದೆ. ಫಾರ್ ಎಕ್ಸಾಂಪಲ್ ಈಗ ನೋಡಿ, ಬಯಾಲಜಿ ನಿನ್ನೆ ನಡೆದಿದ್ದ ಎಕ್ಸಾಮ್ದು ಅದರ ಸ್ಕೀಮ್ ಆಫ್ ವ್ಯಾಲ್ಯೂಯೇಷನ್ ಅನ್ನುವಂಥದ್ದನ್ನ ಕೂಡ ನೀವು ನೋಡ್ಬೋದು, ಇಂಗ್ಲೀಷ್ ಮೀಡಿಯಮ್ ಅನ್ನುವಂಥದ್ದು. ಸೊ ಹಾಗೆ ಮಾದರಿ ಉತ್ತರಗಳು ಅನ್ನುವಂಥದ್ದು, ಇದರ ಆಧಾರದ ಮೇಲೇ ಎಕ್ಸಾಮ್ಗೆ ಸಂಬಂಧಿಸಿದ ಹಾಗೆ ಇರುವಂತಹ ನೀವೇನು ಬರೆದಿದ್ರಿ ಕ್ವಶನ್ ಪೇಪರು ಅದನ್ನು ವ್ಯಾಲ್ಯೂಯೇಷನ್ ಮಾಡ್ತಾರೆ. ಸೊ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ತಪ್ಪದೆ ಮರೆಯದೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಅದರ ಜೊತೆಗೆ ನಮ್ಮ ಟೆಲಿಗ್ರಾಮ್ ಗ್ರೂಪ್ನಲ್ಲೂ ಕೂಡ ಇವೆಲ್ಲವನ್ನು ನಾನು ಶೇರ್ ಮಾಡಿರ್ತೇನೆ. ಸೊ ಅಲ್ಲಿಂದ ಕೂಡ ನೀವು ಜಾಯಿನ್ ಆಗ್ಬೋದು. ಅದರ ಎಲ್ಲ ಲಿಂಕ್ಸ್ ಅನ್ನುವಂಥದ್ದು ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಇರ್ತದೆ. Thank you for watching.